ಜೈ ಮಂಗಲಂ ಜನಪಾರ್ವತಿ.
ನಮಸ್ಕಾರ ನಮ್ಮಂದಿಗೆ, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ನಾ ಅನ್ಕೊಂಡೇನಿ. ಇವತ್ತಿನ ವಿಡಿಯೋ ಒಳಗೆ ನಾವು ನಮ್ಮ ಮನೆ ಮಗಳು ಮತ್ತು ನನ್ನ ತಮ್ಮನ ಮದುವೆಯ ಮೊದಲ ಕಾರ್ಯ ಮಾಡತ್ತೀವಿ. ಅದೇನಪ್ಪ ಅಂದ್ರೆ ಹಂದ್ರಗಂಬ ಹಾಕುದು ಮತ್ತು ಲಗ್ನದಕ್ಕಿ ಕಾಳು ಗಂಟು ಕಟ್ಸೋದು. ಸೊ ಈ ವಿಡಿಯೋ ಕಂಪ್ಲೀಟಾಗಿ ನೋಡೋಕ್ಕಿಂತ ಮುಂಚೆ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಶೇರ್ ಮಾಡೋದಂತೂ ಮರಿಬ್ಯಾಡ್ರಿ. ಸೊ ನಿಮಗೆಲ್ಲ ಗೊತ್ತಿರೋ ಹಂಗೆ ನಮ್ಮ ಕನ್ನಡ ಸಂಪ್ರದಾಯದಲ್ಲಿ ಹಲವಾರು ವಿಧಿವಿಧಾನಗಳಿದಾವೆ ಮದುವೆ ಕಾರ್ಯಕ್ರಮ ಅಂತ ಬಂದ್ರೆ. ಸೊ ಹಳೆಯ ಸಂಪ್ರದಾಯಗಳನ್ನು ನಾವು ಜೀವಂತವಾಗಿಟ್ಕೊಂಡು ಅದನ್ನೆಲ್ಲ ಆಚರಣೆ ಮಾಡಿಕೊಂಡು ಹೊಸ ಆರಂಭಗಳನ್ನು ನಾವು welcome ಮಾಡಿಕೊಂಡು ಕುಟುಂಬದವರೊಂದಿಗೆ ಸ್ನೇಹಿತರೊಂದಿಗೆ ಸಂತೋಷವಾಗಿ ನಾವು ಈ ಗಳಿಗೆನ ಕಳಿತೇವೆ. ಸೊ ಇದರಲ್ಲಿ ಹಲವಾರು ಅದೇ ಹೇಳ್ದಂಗೆ ವಿಧಿವಿಧಾನಗಳಿದಾವೆ. ನಿಶ್ಚಿತಾರ್ಥ ಆಗಿರ್ಬೋದು, ನಾಂದಿ ಇರ್ಬೋದು, ಅಥವಾ ಚಪ್ಪರ ಪೂಜೆ. ಅಂದರೆ ಹಲವಾರು ಕಡೆ ಹಲವಾರು ಥರ ಹೇಳ್ತಾರೆ. ಸೊ ನಮ್ಮ ಕಡೆ ಹೇಳ್ತಾರೆ ಹಂದ್ರಗಂಬ ಪೂಜೆ ಅಂತ ಹೇಳ್ತಾರೆ. ಸೊ ಈ ಪೂಜೆ ಯಾಕಪ್ಪ ಮಾಡ್ತಾರೆ ಅಂತಂದ್ರೆ, ನೀವು ನೋಡಿರೋ ಹಂಗೆ ಮನೆ ಹೊರಗಡೆ ಮೇಲ್ಗಡೆ ಚಪ್ಪರ ಹಾಕ್ತಾರ್ರಿ. ಸೊ ಅದೇನಾಕೈತೆ ಅಂದ್ರೆ ನೆರಳು ಮೂಡ್ತೈತೆ ಆ ಜಾಗದಲ್ಲಿ. ಸೊ ಅದರಿಂದ ಏನಾಗುತ್ತೆ, ಮನೆಯಲ್ಲಿ ಸಮೃದ್ಧಿ ಪ್ರತಿದಿನ ಬರಲಿ, ಶುದ್ಧತೆ ಇರಲಿ, ಫಲವತ್ತತೆ ಕಾಪಾಡಲಿ ಮನೆಯಲ್ಲಿ ಅಂತ ಆ ಚಪ್ರ ನಾವು ಹಾಕೋದು. ಇದಲ್ದೇ ನಮ್ಮ ಮನೇಲಿ ಮದುವೆ ಇದೆ ಅಂತ ಜನಗಳಿಗೆ ಗುರ್ತು ಹಿಡಿಯೋಕ್ಕೆ ಅದನ್ನೊಂದು ಚಪ್ರನ ಹಾಕ್ತೇವಂತ ಹೇಳ್ಬೋದು. ಇದಲ್ದೇ ಇನ್ನೂ 108 10 16 ಥರ ರೀಸನ್ಸ್ ಇರ್ತಾವ್ರಿ ಯಾಕೆ ಸಂಪ್ರದಾಯನ ನಾವು ಮಾಡ್ತೇವೆ ಅಂತೇಳಿ. ಬಟ್ ಎನಿವೇಸ್ ಇವೆಲ್ಲ ಸಂಪ್ರದಾಯಗಳನ್ನ ಜೀವಂತವಾಗಿ ಇಟ್ಕೊಂಡ್ಬರೋದು ನಮ್ಮೆಲ್ಲರ ಕೈಯಾಗಿರ್ತೈತಿ. ಇದಲ್ದೇ ಲಗ್ನದ ಅಕ್ಕಿ ಕಾಳು ಗಂಟು ಅಂಥೇಳಿ ಕಟ್ಸೋದು ಕಾರ್ಯಕ್ರಮ ಮಾಡ್ತಾರೆ.
ಈ ವಿವಾಹ ಪೂಜಂ ವಿವಾಹ ಪೂರ್ವ ಲಗ್ನ ಪತ್ರಿಕೆಂ ಪೂಜಾಂ ಕರಿಷ್ಯೆ.
ಸೊ ಆ ಅಕ್ಕಿ ಕಾಳನ್ನು ಮುಹೂರ್ತದ ಟೈಮಲ್ಲಿ ವಧುವರರಿಗೆ ಹಾಕೋಕ್ಕೆ ಯೂಸ್ ಮಾಡ್ತಾರೆ. ಸೊ ಅದರಲ್ಲಿ ಒಂದಿಷ್ಟು ಅಕ್ಕಿ ಕಾಳು ಗಂಟನ್ನು ಹುಡುಗಿ ಮನೆ ಕಡೆಗೂ ಕೊಟ್ಟು ಕಳಿಸ್ತಾರೆ.
ಓಂ ತದ್ದೋ ಪಂಚಾಚಾರ್ಯರಿಗೆ ಜಗದ್ಗುರು ಪಂಚಾಚಾರ್ಯರಿಗೆ ಅವನ ಪರತರ ಜಂಗಮರಿಗೆ ಗುರು ಸಾರ್ವಭೌಮರಾಗಿ, ಅವನ ಪರತರ ಜಂಗಮರಿಗೆ ಗುರು ಸಾರ್ವಭೌಮರಾಗಿ, ಶ್ರೀ ಗುರು ಹರೀಶ್ವರನ ಹೃದಯ ಕಮಲದೊಳು ನೆಲೆಸಿದ ಪೂಜ್ಯರಿಗೆ ಜಗದ್ಗುರು ಪಂಚಾಚಾರ್ಯರಿಗೆ ಜಗದ್ಗುರು ಪಂಚಾಚಾರ್ಯ.
ಸೊ ಈ ರೀತಿ ಒಂದಿಷ್ಟು ಮುತ್ತೈದೆಯರು ಕೂಡಿ ಅದಕ್ಕೆ ಆರತಿ ಮಾಡಿ ಪೂಜೆ ಮಾಡಿಸಿ ಅರ್ಚಕನ ಕರೆಸಿ ಈ ರೀತಿಯಾಗಿ ಒಂದು ಪಾಸಿಟಿವ್ ಎನರ್ಜಿ ಮನೆ ಕ್ರಿಯೇಟ್ ಆಗುತ್ತೆ. ಸೊ ಎಲ್ಲರ ಸಮ್ಮುಖದಲ್ಲಿ, ಅಂದರೆ ಕುಟುಂಬದವರಾಗಿರಲಿ, ಮಿತ್ರರಾಗಿರಲಿ, ಹಿರಿಯರು ಕಿರಿಯರು ಎಲ್ಲರ ಸಮ್ಮುಖದಲ್ಲಿ ಜೋರಾಗಿ ಏನು ಮದುವೆ ಕಾರ್ಡ್ ಪ್ರಿಂಟ್ ಮಾಡಿಸಿರ್ತಾರಲ್ಲ ಅದರಲ್ಲಿರುವಂಥ ಎಲ್ಲ ಕಂಟೆಂಟ್ನ ಜೋರಾಗಿ ಅರ್ಚಕರು ಹೇಳ್ತಾರೆ ಎಲ್ಲರಿಗೂ.
ಓಂ ಸೌರಾಷ್ಟ್ರೇ ಉಜ್ಜಯಿನಿ ಮಹಾಕಾಲಂ ಓಂಕಾರ ಮಂಗಳೇಶ್ವರಂ ಹರಹರಂ ವಿಲ್ಲಾಸಂ ಡಾಕಿನಂ ಭೀಮಶಂಕರಂ ಹೇತುಬಂದೇಶ್ವರ ರಾಮೇಶಂ ನಾಗೇಶಂ ಗೌರಭವಾನಿ ವಾಣಕೇತನಂ ಏಕಾಂಗಿ ಜ್ಯೋತಿರ್ಲಿಂಗಾನಿ ತತ್ವನ್ಯಾಸಂ ಹೇಮಾಕಂ ಮೈಮನ ಸಚತ್ರ ಪೂರ್ವೆ ಸಾಧ್ಯ ಸಂತಿ ದೇವ ಮಂತ್ರಮೂರ್ತಿ ನಮಃ.
ಸೊ ಎಲ್ಲರಿಗೂ ಮದುವೆ ಯಾವಾಗಿದೆ ಅನ್ನೋದ ಕನ್ಫರ್ಮ್ ಮಾಡಿ ದೃಢೀಕರಣ ಮಾಡೋದೊಂದು ಪದ್ಧತಿ ಇದು.
ಜೈ ಮಂಗಲಂ ಜನಪಾರ್ವತಿ ನಮಃ. ಶ್ರೀ ಶೈಲ ಮಲ್ಲಿಕಾರ್ಜುನ ಮಹಾರಾಜ್ ಕೋ ಶ್ರೀ ಶೈಲ ಮಲ್ಲಿಕಾರ್ಜುನ ಮಹಾರಾಜ್ ಕೋ ಶರಣಬಸವೇಶ್ವರ ಮಹಾರಾಜ್ ಕೋ ಜಯ ಮಹಾಂತೇಶ್ವರ ಮಹಾರಾಜ್ ಕೋ ಕೂಡಲ ಸಂಗಮೇಶ್ವರ ಮಹಾರಾಜ್ ಕೋ ಜೈ ಮಂಗಲಂ ಜನಪಾರ್ವತಿ.
ಜೈ.
ಕಾಯಿ ಬೇರೆ ಕಡೆ ಕೊಡ್ರಿ, ನೀವು ಹಿಡಿಬೇಡಿ.
ಬೆಳಗ್ಗೆ ಕಾಯಿ ಕೊಡು ಬೆಳಗ್ಗೆ ಕಾಯಿ ಕೊಡಿ ಅಂತಾಗ.
ಬೆಳಗ್ಗೆ ಕಾಯಿ ಕೊಡ್ರಿ. ಹಸ್ ಮಾಡ್ರದ ಹಾಲು. ಒಂದ್ರಾಗ ಹಾಕು, ಒಂದು ಹಂಗ ಕೊಡಬಾರ್ದು ಅದು. ಇದೇ ಟೈಮ್ ನಿಮ್ಗೆ ಹೆಸರು ಹೇಳಕ್.
ಸೊ ನಮ್ಮ ಕಡೆ ಹುಡುಗನ್ನ ಮದ್ವೆ ಆಗೋ ಹುಡುಗನ ಸೋದರ ಮಾವರು ಈ ರೀತಿ ಹಂದ್ರಗಂಬ ಹಾಕೋದೊಂದು ರೂಢಿ ಪದ್ಧತಿ ಐತಿ. ಸೊ ಎಲ್ಲ ಕಡೆನೂ ಹಿಂಗರ್ತೈತಿ ಅಂತ ಅನ್ಕೊಂಡೆ ನಾನು. ನೋಡ್ರಿ ಯಾವ ರೀತಿ ಹಂದ್ರಗಂಬ ಹಾಕತ್ತಾರ ಅಂತ ಹೇಳಿ.
ಅದು ಕಂಬ ಹಾಕನ್ರಿ ಮೊದಲು. ಇಲ್ಲ, ಬರಬರ ಐತೆ ಹೇಳ್ರಿ, ಬರಬರ ಐತೆ ಹೇಳಿ. ಈಗ ಇದ್ದಂಗ ಈಗ ತಗೋ ಇಲ್ಲಿ ಅಣ್ಣಾರ, ಇದನ್ನ ಕಾಯಿ ಮುಂದಿಡ್ರಿ, ಅದನ್ನ ಮುಂದಿಡ್ರಿ.
ಹಿಡ್ಕೋ, ನೀನೊಬ್ರು ಹಿಡೀರಿ ತಮ್ಮ, ನಾಲ್ಕು ಮಂದಿ ಹಿಡ್ರಿ.
ತಪ್ರಿ, ಕೈ ತಪ್ರಿ.
ಸೊ ಹಂದ್ರಗಂಬ ಪೂಜೆ ಮುಗಿದ ಮೇಲೆ ಲಗ್ನಕ್ಕಿ ಕಾಳು ಗಂಟದ ಪೂಜೆ ಮುಗಿಸಾದ್ಮೇಲೆ ಮದುಮಗ ಆದವನು ಈ ಥರ ಲಗ್ನಕ್ಕಿ ಕಾಳು ಗಂಟನ್ನ ತಗೊಂಬಂದು ಮನೆ ಒಳಗಡೆ ಜಗ್ಲಿ ಮುಂದೆ ಇಡ್ತಾರೆ. ಅದಾದ್ಮೇಲೆ ಹುಡುಗಿ ಮನೆ ಕಡೆಯಿಂದ ಬುತ್ತಿ ಬಂದಿರ್ತೈತಿ, ಅದನ್ನೆಲ್ಲ ಓಣಿ ಒಳಗೆ ಈ ಥರ ನಮ್ದು ಮದ್ವೆ ಫಂಕ್ಷನ್ ಮೊದಲನೇ ಕಾರ್ಯ ಆಗೈತೆ ಅಂತ ಹೇಳಿ ಬುತ್ತಿನ ಹಂಚ್ತೇವಿ. ನೋಡಕತ್ತಿರ್ಬೋದು ನೀವು ಅಲ್ಲಿ ನಾವು ಹಾಕ್ಯಾಕ ಕೊಡೋದನ್ನ.
ಆಕಿ ಒಂದು ಉಂಡಿ ಕೊಡ, ಸಾಕು, ಒಂದು ಉಂಡಿ ಕೊಡು.
ಈ ರೀತಿಯಾಗಿ ಯಾವುದು ವಿಘ್ನ ಇಲ್ಲದೆ ಮೊದಲ ಕಾರ್ಯ ತುಂಬ ಚೆನ್ನಾಗಿ ನಡೀತು. ನೆಕ್ಸ್ಟ್ ವಿಡಿಯೋ ಒಳಗೆ ಮತ್ತೆ ಸಿಗ್ತೀನಿ. ಬಾಯ್.